ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕಳೆದ ವರ್ಷ ಯಾರು ಸಮಯಕ್ಕೆ ಸರಿಯಾಗಿ ಆದಾಯನ ಆದಾಯ ತೆರಿಗೆಯನ್ನು ರಿಟರ್ನನ್ನು ಸಲ್ಲಿಸಿದ್ದೀರಾ, ಅವ್ರಿಗೆ ಇನ್ನೂವರೆಗೂ ಸಹ ರಿಫಂಡ್ ಆಗಿಲ್ಲ ಅನ್ನೋರಿಗೆ ರಿಫಂಡ್ ಸ್ಟೇಟಸನ್ನು ಆನ್ಲೈನಲ್ಲಿ ಹೇಗೆ ಚೆಕ್ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಯಾರು ಆದಾಯ ತೆರಿಗೆಯನ್ನು ಕಟ್ಟಿದ್ದೀರಾ ಅಲ್ವಾ, ಅವರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ತೆರಿಗೆ ಮರುಪಾವತಿಯನ್ನು, ಅಂದರೆ ರಿಫಂಡನ್ನು ಫಾಸ್ಟಾಗಿ ಮಾಡೋದಕ್ಕೆ ಅಂತ ಹೇಳಿ ಆದಾಯ ಇಲಾಖೆ ಪ್ರಕ್ರಿಯೆಯನ್ನು ತ್ವರ ತ್ವರಿತವಾಗಿ ನಡೆಸ್ತಾ ಇದೆ. ಹಾಗಾಗಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಹುತೇಕ ಮಂದಿಗೆ ಬಹುತೇಕ ಮಂದಿ ಖಾತೆಗೆ ಮೊತ್ ರಿಫಂಡ್ ಆಗಿದೆ ದುಡ್ಡು. ಹಾಗಾಗಿ ಹಂತ ಹಂತವಾಗಿ ಎಲ್ರಿಗೂ ದುಡ್ಡು ರಿಫಂಡ್ ಆಗುತ್ತೆ. ಮತ್ತು ಮರುಪಾವತಿ ಸ್ಟೇಟಸ್ನ ಹೇಗೆ ನೋಡೋದು ಅನ್ನೋದಾದರೆ, ಆದಾಯ ತೆರಿಗೆ ಇಲಾಖೆಯ ಅಧಿಕೃತ ಇ ಫೈಲಿಂಗ್ ಪೋರ್ಟಲ್ಗೆ, ಅಂದರೆ W W W dot income tax dot government dot in ಇದಕ್ಕೆ ಭೇಟಿ ನೀಡಿ. ನಿಮ್ಮ ಇದಕ್ಕೆ ನಿಮ್ಮ ಪ್ಯಾನ್ ಸಂಖ್ಯೆ ಬೇಕು ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಆಗಿ. ಯಾರು ಪಾ ಪ್ಯಾನ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಲ್ವಾ, ಅವರು ಪ್ಯಾನ್ ಕಾರ್ಡನ್ನು ಲಿಂಕ್ ಮಾಡ್ಕೊಳ್ಳಿ ಬ್ಯಾಂಕ್ ಖಾತೆಗೆ. ಲಿಂಕ್ ಆಗಿದೆ ಅನ್ನೋರು ಪ್ಯಾನ್ ಸಂಖ್ಯೆ ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಆಗಿ ಮುಖಪುಟದಲ್ಲಿರುವ ಇ ಫೈಲ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ನಂತರ income tax ರಿಟರ್ನ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ವ್ಯೂ ಫೈಲ್ಡ್ ರಿಟರ್ನ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನೀವು ಸಲ್ಲಿಸಿದ ಇತ್ತೀಚಿನ ರಿಟರ್ನ್ ಸ್ಟೇಟಸನ್ನು ನೋಡಬಹುದು ಮತ್ತು ರಿಫಂಡ್ ನೀಡಲಾಗಿದ್ದರೆ ಅದರ ವಿವರಗಳು ಸಹ ಅಲ್ಲಿ ಕಾಣಿಸುತ್ತೆ ನಿಮಗೆ. ರಿಫಂಡನ್ನು ನಿರ್ಧರಿಸಲಾಗಿಲ್ಲವೇ ಅಥವಾ ಪಾವತಿಸಲಾಗಿಲ್ಲವೇ ಅಥವಾ ಮರುಪಾವತಿ ಬ್ಯಾಂಕರ್ಗೆ ಕಳುಹಿಸಲಾಗಿದೆಯೇ, ಎಲ್ಲ ಮಾಹಿತಿ ಆ ಪೋರ್ಟಲ್ನಲ್ಲಿ ನಿಮಗೆ ತೋರಿಸುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಾದಂತಹ ಮಾಹಿತಿಯನ್ನು ಪಡೆದುಕೊಳ್ಳಲು. Thank you, thanks for watching.